ಚಿಕ್ಕಮಗಳೂರು ಜಿಲ್ಲೆಯ ಅಲ್ದೂರಿನಿಂದ ಮಲ್ಲಂದೂರುವರೆಗೆ ಕೆಪಿಟಿಸಿಎಲ್ನಿಂದ ನಿರ್ಮಾಣಗೊಳ್ಳುತ್ತಿರುವ ವಿದ್ಯುತ್ ಲೈನ್ ಅಳವಡಿಕೆ ಮತ್ತು ವಿತರಣಾ ಕೇಂದ್ರದ ಯೋಜನೆಯನ್ನು ವಿರೋಧಿಸಿ ಆಣೂರು ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಆಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಭವನದಲ್ಲಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಬೆಳೆಗಾರರು ತಕ್ಷಣ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕೆಂಬ ನಿರ್ಣಯ ಕೈಗೊಂಡಿದ್ದಾರೆ. ಈ ಯೋಜನೆಯಿಂದ ಪರಿಸರ ಹಾನಿಯ ಜೊತೆಗೆ ರೈತರು, ಬೆಳೆಗಾರರಿಗೆ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಹಾಗೂ ಜಿಲ್ಲಾಡಳಿತ ಕೂಡಲೇ ಮಧ್ಯಪ್ರವೇಶಿಸಿ ಕಾಮಗಾರಿ ಸ್ಥಗಿತಗೊಳಿಸಿ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ವಸ್ತಾರೆ ಹೋಬಳಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಟಿಡಿ ಮಲ್ಲೇಶ್, ಈ ಯೋಜನೆಯ ತೊಂದರೆಗಳ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಈ ಯೋಜನೆಯನ್ನು ನಾವು ವಿರೋಧಿಸುತ್ತಿದ್ದೇವೆ. ಸುಮಾರು 13ರಿಂದ 14 ಕಿಲೋಮೀಟರ್ನಷ್ಟು ಲೈನ್ ಅಳವಡಿಸಬೇಕಾಗುತ್ತದೆ. ಬಹಳಷ್ಟು ಜನರ ಜಮೀನು ಹೋಗುತ್ತದೆ. ಲಕ್ಷಾಂತರ ಮರಗಳು ನಾಶವಾಗುತ್ತದೆ. ಅಡಿಕೆ ತೋಟಗಳಿಗೆ ಹಾನಿಯಾಗುತ್ತದೆ. ದೊಡ್ಡ ಪ್ರಮಾಣದಲ್ಲಿ ಅರಣ್ಯಕ್ಕೆ ಹಾನಿಯುಂಟಾಗುತ್ತದೆ. ಇದ್ಯಾವುದನ್ನು ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ. ಇದರ ಗುತ್ತಿಗೆದಾರರು ಯಾರೆಂದು ನಮಗೆ ಈವರೆಗೆ ಗೊತ್ತಿಲ್ಲ. ರೌಡಿಗಳ ರೀತಿ ದೌರ್ಜನ್ಯ ಮಾಡಿ ಕಾಮಗಾರಿ ನಡೆಸುವುದಕ್ಕೆ ನಾವು ಒಪ್ಪುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಣೂರು ನಟರಾಜ್, ಕಟ್ರುಮನೆ ಮಂಜುನಾಥ್, ಚಂದನ್ ಅಶೋಕ್, ಸಾರ್ಥಕ್ ಮಾಗರಹಳ್ಳಿ, ಮಲ್ಲಂದೂರು ಪುಟ್ಟೇಗೌಡ, ತಳಿಹಳ್ಳ ಮಲ್ಲೇಶ್, ಪೂರ್ಣೇಶ್ ಕುಡುವಳ್ಳಿ, ಬ್ಯಾರವಳ್ಳಿ ಲಕ್ಷ್ಮಣ್, ಕಟ್ಟುಮನೆ ರಘುನಾಥ್, ನಾರಾಯಣ್, ರಾಷ್ಟ್ರಿತ್ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ನಾನು ಕಾಫಿ ಬೆಳೆಗಾರರ ಹೊಸ್ತಾರೆ ಹೋಬಳಿ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಈ ಆಲ್ದೂರು ಇಂದ ಏನು ಪವರ್ ಸ್ಟೇಷನ್ನು ಮಲ್ಲಂದೂರಿನಲ್ಲಿ ಸಬ್ಸ್ಟೇಷನ್ ಆಗ್ತಾಯಿದೆ, ಅದ್ರ ಬಗ್ಗೆ ಈಗಾಗಲೇ ಅನೇಕ ಮೀಟಿಂಗ್ಗಳನ್ನ ಜಿಲ್ಲಾಧಿಕಾರಿ ಮಟ್ಟದಲ್ಲಿ ಮತ್ತು AC ಅವರ ಇದರಲ್ಲಿ ಐದಾರು ಮೀಟಿಂಗ್ಗಳು ನಡೆದಿದೆ. ನಾವು ಈ ಪ್ರಾಜೆಕ್ಟನ್ನು ವಿರೋಧಿಸ್ತಿದ್ದೀವಿ ಅಂತ ಹೇಳಿದ್ದೀವಿ. ಯಾಕೋಸ್ಕರ ಅಂದರೆ ಈ ಪ್ರಾಜೆಕ್ಟು ಆಲ್ದೂರಿಂದ ಬರ್ತಕ್ಕಂಥದ್ದು ಇದು ಬೇಡ, ಇದನ್ನು ಬೇರೆ ಮಾರ್ಗವಾಗಿ ಚಿಕ್ಕಮಗಳೂರಿಂದ ಡೈರೆಕ್ಟಾಗಿ ಎಕ್ಸ್ಪ್ರೆಸ್ ಲೈನ್ ಹೋಗಿದೆಯಲ್ಲ ಅಲ್ಲಿ ತನ್ನಿ ಅಂಥೇಳಿ ನಾವು ಮಾಹಿತಿಗಳನ್ನು ಕೊಟ್ಟಿದ್ದು. ಆದರೂ ಈಗೇನಾಗಿದೆ, ಈ ಪ್ರಾಜೆಕ್ಟನ್ನು ಮುತ್ತೋಡಿ ವೈಲ್ಡ್ ಲೈಫ್ ಬರುತ್ತೆ, ಅಲ್ಲಿ ಕ್ಲಿಯರೆನ್ಸ್ ತೊಗೊಂಡಿಲ್ಲ. ಇದು ಜಕ್ನಳ್ಳಿಯವರಿಗೆ ಕ್ಲಿಯರೆನ್ಸ್ ಇದೆ ಅಂತ ಹೇಳ್ತಾರೆ, ಅದು ಸುಳ್ಳು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಮಗೆ ಬಫರ್ ಝೋನ್ ಬರುತ್ತೆ, ಜೊತೆಗೆ ಮತ್ತು ಈ ಒಂದು ಪ್ರಾಜೆಕ್ಟಿಗೆ ಕಾಫಿ ಬೋರ್ಡಿಂದ ಕ್ಲಿಯರೆನ್ಸ್ ಆಗಲಿ, ಫಾರೆಸ್ಟ್ ಇಲಾಖೆಯಿಂದ ಕ್ಲಿಯರೆನ್ಸು, ಹಾಗೆ ಮತ್ತು ಹಾರ್ಟಿಕಲ್ಚರ್ ಆಫೀಸು ಯಾವುದಿಂದಲೂ ಕ್ಲಿಯರೆನ್ಸ್ ತಗೊಂಡಲ್ಲೇ ಈಗ ಪ್ರಾಜೆಕ್ಟನ್ನು ನಾವು ವಿರೋಧಿಸಿದ್ರೂ ಸಹ ಕೆಲವು ಬೆಳೆಗಾರರು ಇದಕ್ಕೆ ಕೋರ್ಟಿಗೆ ಹೋಗಿದ್ದಾರೆ. ಇದನ್ನೆಲ್ಲ ವಿರೋಧಿಸಿಬಿಟ್ಟು ಈಗ ಬಂದ್ಬಿಟ್ಟು ದಬ್ಬಾಳಿಕೆ ಮಾಡಿ ಕೆಲವು ಕಡೆ ಗುಂಡಿ ಹೊಡೆಯೋದು, ನೀವು ಬಿಡದೇ ಇದ್ದರೆ ನಮಗೆ ಮಾಡೋಕ್ಕೆ ಗೊತ್ತು, ನಾವು ಇದನ್ನು ರೌಡಿಸಮ್ ಮಾಡೋ ಮಟ್ಟದಲ್ಲಿ ಇವತ್ತು ಈ ಪ್ರಾಜೆಕ್ಟ್ ಮಾಡ್ತಾಯಿದ್ದಾರೆ. ಇದು ನಾವು ಖಂಡನೀಯ ಇದು. ಯಾಕೆಂತಂದರೆ ನಮ್ಮ ಬೆಳೆಗಾರರಿಗೆ ಏನು ಪರಿಹಾರ ಬರುತ್ತೆ, ಏನಾಗುತ್ತೆ, ಏನು ಹೋಗುತ್ತೆ, ಎಷ್ಟು ಲ್ಯಾಂಡ್ ಹೋಗುತ್ತೆ. ಈ ಕಾಫಿ ತೋಟ ಈ ವರ್ಷ ಒಳ್ಳೆ ಬೆಳೆ ಇದೆ, ಒಳ್ಳೆ ಮಳೆ ಬಂದಿದೆ, ಇದನ್ನು ಈಗ ಲಾಸ್ ಮಾಡಿದರೆ ಎಷ್ಟು ಲಾಸ್ ಆಗುತ್ತೆ, ಬೆಲೆ ಎಷ್ಟು ಕಟ್ಟಬೇಕು, ಯಾವುದನ್ನು ಮಾಹಿತಿ ಕೊಡದಲ್ಲೇ ಬಂದು ದಬ್ಬಾಳಿಕೆ ಮಾಡಿ ಈಗಾಗಲೇ ಅನೇಕ ಕಡೆ ಗುಂಡಿ ಹೊಡೆದಿದ್ದಾರೆ. ಇದನ್ನು ನಾವು ವಿರೋಧಿಸ್ತೀವಿ. ಇದು ಒಂದು ಕಡೆ ನೋಡಿದರೆ ಯಾಕೋ ಕೋಮು ಘರ್ಷಣೆ ಮಾಡೋ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನು ನಾವು ಸಂಪೂರ್ಣ ವಿರೋಧಿಸ್ತಿದ್ದೀವಿ. ಇದಕ್ಕೆ ಕೂಡಲೇ ನಮ್ಮ ಸ್ಥಳೀಯ MP ಯವರು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ನಯನ ಮೋಟಮ್ಮನವರು ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮನ್ನು ಸಭೆ ಕರೆದು ಇದಕ್ಕೆ ನಮಗೆ ಮಾರ್ಗದರ್ಶನ ಬಿಡಬೇಕು ಅಂತ ನಾವು ಈ ಮೂಲಕ ನಾನು ನಮ್ಮ ಎಲ್ಲ ಬೆಳೆಗಾರರು ಇವತ್ತು ಸುಮಾರು 100-150 ಜನ ಬೆಳೆಗಾರರು ಇಲ್ಲಿ ಆಣೂರಲ್ಲಿ ಸಭೆ ಸೇರಿದ್ದು. ಯಾಕೋಸ್ಕರ ಸೇರಿದ್ದು ಅಂದರೆ ಇದನ್ನು ದೌರ್ಜನ್ಯ ಮಾಡಿ ಆಗಲೇ ಗುಂಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕೆಲವರು ಬೆದರಿಕೆಯನ್ನು ಒಡ್ತಾ ಇದ್ದಾರೆ, ನೀವು ಕೂಡ ಮಾಡದೇ ಇದ್ದರೆ ನಿಮಗೇನು ಮಾಡಬೇಕು ಅಂತ ಹೇಳಿ ಬೆದರಿಕೆ ಒಡ್ತಿದ್ದಾರೆ. ಇದಕ್ಕೆ ಇತಿಶ್ರೀ ಹಾಡಬೇಕು ಅಂತ ಈ ಮೂಲಕ ನಾನು.
ತಿಮ್ಮಯ್ಯ ಅಂತೇಳಿ ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ನನಗಿರೋದು ಒಂದು ಅರ್ಧ ಎಕರೆ ಜಮೀನು. ಈ ಅರ್ಧ ಎಕರೆ ಜಮೀನಲ್ಲಿ ಈಗ ಮಲ್ಲಂದೂರಿಗೆ ಪವರ್ ಲೈನು ಹೋಗ್ತಾಯಿದೆ ಅಂತೇಳಿ ನಮಗೆ ಸ್ವಲ್ಪ ಮಾಹಿತಿ ಇದೆ. ನಾವು ಒಂದು 2-3 ಮೀಟಿಂಗ್ ಕರೆದಿದ್ದರು. ಫಸ್ಟು ತಾಲೂಕು ಆಫೀಸಲ್ಲಿ ಮೀಟಿಂಗ್ ಕರೆದಿದ್ದರು. ತಾಲೂಕು ಆಫೀಸಲ್ಲೂ ನಮ್ಮ ರೈತರುಗಳೆಲ್ಲ ಸೇರಿಬಿಟ್ಟು ಆಪೋಸಿಟ್ ಇದಕ್ಕೆ, ಇದನ್ನು ಪ್ರಾಜೆಕ್ಟನ್ನು ಕೈ ಬಿಡಬೇಕು ಅಂತೇಳಿ ನಾವು ರೈತರೆಲ್ಲ ಹೋರಾಟ ಇದು ಮಾಡಿದ್ದು ಮತ್ತು ಅವತ್ತೂ ಪ್ರೆಸ್ ಮೀಟ್ ಮಾಡಿದ್ದು. ಅದು ಅಲ್ಲದೆ ಮತ್ತೆ ಎರಡನೇ ಸರಿ ನಮಗೆ DC ಅವರು DC ಆಫೀಸಿಗೆ ಮೀಟಿಂಗ್ ಕರೆದಿದ್ದರು. DC ಆಫೀಸಲ್ಲೂ ನಮಗೆ ಇದು ಪ್ರಾಜೆಕ್ಟನ್ನು ಇದನ್ನು ಕೈ ಬಿಡಬೇಕು ಅಂತೆಲ್ಲ ರೈತರೆಲ್ಲ ಕೇಳ್ಕೊಂಡಾಗ DC ಅವರು ಆಯಿತು, ಇದನ್ನು ನಾನು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತೀನಿ, ಸರ್ಕಾರದಿಂದ ಏನು ಆದೇಶ ಬರುತ್ತೆ ನಿಮಗೆ ಮಾಹಿತಿ ತಿಳಿಸ್ತೀನಿ ಅಂತೇಳಿ ಹೇಳಿದರು. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ರೈತರುಗಳಿಗೆ ಇನ್ನೂ ಹೇಳಲಿಲ್ಲ. ಅದನ್ನು ಮಿತಿ ಮೀರಿ ಮತ್ತೆ ನಮಗೆ ನಜೀರ್ ಸಾಬ್ ಜಿಲ್ಲಾ ಪಂಚಾಯತಿ ಸಭೆಯನ್ನು ಕರೆದುಬಿಟ್ಟು ಕಾಪಿ ಬೋರ್ಡ್ನವರು ಅವರು ಇವರಿಗೆ ಅಂತೇಳಿ ಹೇಳಿ ಕರೆಸ್ಬಿಟ್ಟು ನಮಗೆ ಇಷ್ಟು ಬರುತ್ತೆ, ಒಂದು ಅಡಿಕೆ ಗಿಡಕ್ಕೆ ಇಷ್ಟು ಬರುತ್ತೆ ಅಂತೇಳಿ ನಾವು ಪ್ರಾಜೆಕ್ಟನ್ನೇ ಕೈ ಬಿಡಿ ಅಂತೇಳಿ ಹೇಳ್ತಾಯಿದ್ವಿ. ಅವರು ಆದರೂ ಮಿತಿ ಮೀರಿಬಿಟ್ಟು ನಿಮ್ಮ ಒಂದು ಸಿಲ್ವರ್ ಮರ ಹೋದರೆ ಇಷ್ಟು ಕೊಡ್ತೀವಿ, ಅಡಿಕೆ ಗಿಡ ಹೋದರೆ ಇಷ್ಟು ಕೊಡ್ತೀವಿ ಅಂತೇಳಿ ನಮಗೆ ದೌರ್ಜನ್ಯದ ಮುಖಾಂತರ ಈ ಥರ ಹೇಳ್ತಾಯಿದ್ದಾರೆ. ಇದಕ್ಕೆ ಈಗ ಮಲ್ಲಂದೂರಲ್ಲಿ ಈಗ ನಮ್ಮ ಮುತ್ತೋಡಿ ಹತ್ರ ಇರೋದ್ರಿಂದ ಪರಿಸರವಾದಿಗಳೆಲ್ಲ ಇದ್ದಾರೆ. ಈಗ ಪರಿಸರವಾದಿಗಳೆಲ್ಲ ಏನು ಮಾಡಿದ್ದಾರೆ, ಕೈ ಕಟ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಯಾಕಂದರೆ ನಾವು ಮುಳ್ಳಯ್ಯನಗಿರಿಗೆ ನಾವು ಬಿಟ್ಟಿ ಮಾಡೋಕ್ಕೆ ಹೋಗ್ತೀವಿ. ಬಿಟ್ಟು ಮುಳ್ಳಯ್ಯನಗಿರಿಯಿಂದ ಕೆಳಗಡೆಯಿಂದ ಮೇಲೆ ಮುಳ್ಳಯ್ಯನಗಿರಿಗೆ ಒಂದು ತೊಟ್ಲಲ್ಲಿ ಇದನ್ನು ಮಾಡಬೇಕು ಅಂತೇಳಿ ಸರ್ಕಾರದಿಂದ ಎಷ್ಟೋ ಅಮೌಂಟ್ ಬಂದಾಗ ಅದನ್ನು ಅಲ್ಲಿಗೆ ಕೈ ಬಿಟ್ಟಿದ್ದಾರೆ. ಯಾಕಂದರೆ ಈ ಸರಿ ನಾವು ಹೋದಾಗ ಐನರಿಗೆ ಮಾಹಿತಿ ಕೇಳಿದು, ಅಲ್ಲ ಐನರೇ, ಎಷ್ಟು ವರ್ಷ ನಾವು ಬಂದು ಈ ಥರ ಮಾಡಬೇಕಾಗುತ್ತೆ ಇಲ್ಲಿ ದೇವ್ರ ಸೇವೆನ, ಇದಕ್ಕೊಂದು ಸರ್ಕಾರದಿಂದ ಅಮೌಂಟ್ ಎಲ್ಲ ಹಾಕಿಬಿಟ್ಟು ಇದಕ್ಕೊಂದು ಒಳ್ಳೆಯ ಕಾರ್ಯ ಮಾಡ್ಬೋದಲ್ಲ ಅಂತ ಹೇಳಿದಾಗ ತುಂಬ ಅಮೌಂಟ್ ಬಂದಿದ್ದನ್ನು ಈ ಪರಿಸರ ವಾದಿಗಳು ಇದ್ದಾರಲ್ಲ ಅವರೆಲ್ಲ ಏನು ಮಾಡಿಬಿಟ್ರು, ತಡೆ ಹಿಡಿದ್ಬಿಟ್ಟು ಅಮೌಂಟನ್ನೇ ವಾಪಸ್ ಕಳಿಸಿರಂತೆ. ಇದನ್ನೀಗ ಪವರ್ ಲೈನ್ ಬಂದಾಗ ಆ ಪರಿಸರವಾದಿಗಳು ಯಾರೇ ನಮ್ಮ ರೈತರಿಗೆ ಒಂದು ಸಹಕಾರ ಕೊಡ್ತಾಯಿಲ್ಲ. ಅದನ್ನು ಈಗ ಎಲ್ಲರೂ ಒಂದುಗೂಡಿಬಿಟ್ಟು ಇದನ್ನು ಪ್ರಾಜೆಕ್ಟನ್ನು ಕೈ ಬಿಡಬೇಕು ಅಂತೇಳಿ ಈ ವಿಡಿಯೋ ಮೂಲಕ ನಾನು ಕೇಳ್ಕೊ.
KPTCL line ಹೋಗ್ತಾ ಇರತಕ್ಕಂಥ ಯಾರ್ಯಾರಿಗೆ ಅನಾನುಕೂಲ ಆಗ್ತಾ ಇದೆ ಅದರ ವಿರುದ್ಧವಾಗಿ ನಾವು ಏನು ರೈತರು ಇವತ್ತು ಭೂಮಿಯನ್ನು ಕಳ್ಕೊಳ್ತಿದ್ದಾರೆ ಅದರ ಪರವಾಗಿ ನಾನು ಮಾತನಾಡಲಿಕ್ಕೆ ಬಯಸ್ತಿದ್ದೇನೆ. ನಾನು ರಾಜೇಂದ್ರ ಅಂತೇಳಿ ಆಣೂರಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, PSCS ಆಣೂರಿನ ಅಧ್ಯಕ್ಷರು, ಹಾಗೆ APMCಯ ಮಾಜಿ ಸದಸ್ಯರಾಗಿ, ಹಾಗೆ ಸಾಕಷ್ಟು ಹುದ್ದೆಗಳಲ್ಲಿ ಇದ್ದು ನಾನು ಈ ಒಂದು ಅನುಭವದಲ್ಲಿ ಹೇಳ್ತಾ ಇದ್ದೇನೆ. ಈಗಾಗಲೇ ನಾವು ಈ ಹಿಂದೆಯೇ ಕೂಡ ಚಳುವಳಿ ಮಾಡಿ ಈ ಪ್ರಾಜೆಕ್ಟನ್ನು ಕೈ ಬಿಡಬೇಕು ಅಂತೇಳಿ ಹೇಳಿ ಸಾಕಷ್ಟು ಪ್ರತಿಭಟನೆಯನ್ನು ಮಾಡಿದ್ವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, KPTCLನ MD ಅವರು ಯಾವುದೇ ರೀತಿಯ ಒಂದು ಸಕಾರಾತ್ಮಕ ಸ್ಪಂದಿಸ್ತಾ ಇದ್ದಿದ್ದರಿಂದ ನಾವು ಒಂದು 9 ಜನ ನ್ಯಾಯಾಲಯಕ್ಕೆ ಹೋಗಿ ಹೈಕೋರ್ಟಲ್ಲಿ ಸ್ಟೇ ಆರ್ಡರ್ನ ತೊಗೊಂಬಂದಿದ್ದೀವಿ. ಆ ಸ್ಟೇ ಆರ್ಡರ ಉಲ್ಲಂಘನೆ ಏನಿದೆ ಅಂತ, ಆದೇಶ ಏನಿದೆ ಅಂತ ಹೇಳಿದ್ರೆ, ಆ ಹೈಕೋರ್ಟಿನ ಆದೇಶದಲ್ಲಿ ನಾವೇನು 9 ಜನ ರೈತರು ಹಾಗೆ ಇನ್ನು ಉಳಿದಿರ್ತಕ್ಕಂಥ ರೈತರುಗಳು ಜಿಲ್ಲಾಧಿಕಾರಿಗಳು ಮುಂದೆ ನಾವು ಪುನಃ ಮತ್ತೆ ನಮ್ಮ ಅಹವಾಲನ್ನು ಸಲ್ಲಿಸಬೇಕು ಅಂತೇಳಿ ನ್ಯಾಯಾಲಯ ಆದೇಶ ಮಾಡಿದೆ. ಹಾಗೆ ಆದೇಶದ ಜೊತೆಗೆ ಎಕ್ಸ್ಪ್ರೆಸ್ ಲೈನ್ ಇರ್ತಕ್ಕಂಥದ್ದನ್ನು ಹೆಚ್ಚುವರಿ ಅಭಿವೃದ್ಧಿಪಡಿಸಬೇಕು, ಇದ್ರ ಬಗ್ಗೆ ನೀವು ಗಮನವನ್ನು ಯಾಕೆ ಹರಿಸಿಲ್ಲ ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ನ್ಯಾಯಾಲಯ ಮೌಖಿಕವಾಗಿ ತಿಳಿಸಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಏನೀಗ ನೀವು ಆಲ್ದೂರಿನಿಂದ ಮಲ್ಲಂದೂರಿಗೆ ತರ್ತಕ್ಕಂಥ ಲೈನನ್ನು ದಯಮಾಡಿ ಯಾವುದೇ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಂಡರ್ಗ್ರೌಂಡ್ ಮೂಲಕ ಅಥವಾ ನೀವೀಗಿರ್ತಕ್ಕಂಥ ಎಕ್ಸ್ಪ್ರೆಸ್ ಲೈನನ್ನು ಹೆಚ್ಚುವರಿ ಅಭಿವೃದ್ಧಿಪಡಿಸೋದ್ರ ಮೂಲಕ ಈಗ ಆಗ್ತಕ್ಕಂಥ ಪರಿಸರ ನಾಶ ಮತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು ಅಂಥೇಳಿ ಈ ಮಾಧ್ಯಮದ ಮೂಲಕ ನಾನು ಜಿಲ್ಲಾಧಿಕಾರಿಗಳನ್ನು ಹಾಗೆ ನಯನಾ ಮೋಟಮ್ಮರವರನ್ನು ಹಾಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಲೈನ್ ಆಲ್ದೂರು ಟು ಮಲ್ಲಂದೂರ್ ಏನು ಲೈನು ಹೋಗ್ತಾ ಇದೆ, ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ತುಂಬ ಜಾಸ್ತಿ ಇದೆ. ಕಳೆದ ಒಂದು 4, 5, 6 ತಿಂಗಳಿಂದ ಹಿಂದೆ ಮೀಟಿಂಗ್ ಕರೆದುಬಿಟ್ಟು, ಡೈರೆಕ್ಟಾಗಿ ಕರೆದುಬಿಟ್ಟು ಕಾಂಪನ್ಸೇಷನ್ ಕೊಡ್ತೀವಿ ಅಂತ ಕರೆದ್ರು. ಏನು ಕಾಂಪನ್ಸೇಷನ್ನು ಏನು ಎತ್ತ ಗೊತ್ತಿಲ್ಲ. ಆದರೆ 2-3 ಮೀಟಿಂಗ್ ಆಯಿತು, ಯಾವುದೋ ಮೀಟಿಂಗಲ್ಲೂ ಯಾವುದೂ ಕ್ಲಾರಿಟಿ ಇಲ್ಲ. ಈಗ ಏಕಾಏಕಿ ಬಂದು ರೈತರ ಜಮೀನಿಗೆ ಬಂದುಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ದಬ್ಬಾಳಿಕೆ. ಸರಿ ಆಯಿತು, ಇದರಿಂದ ಯಾರಿಗೆ ಅನುಕೂಲ ಇದೆ ಅದು ಕ್ಲಾರಿಟಿ ಇಲ್ಲ. ಮಲ್ಲಂದೂರಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಮನೆಗಳಿದೆ, ಅಲ್ಲಿ ಏನು ಆ ಪವರ್ ಅವಶ್ಯಕತೆ ಇದೆ ಬೇಕಲ್ಲ. ಒಂದು ಯಾವುದೇ ಒಂದು ಪ್ರಾಜೆಕ್ಟ್ ಮಾಡೋದಾದ್ರೂ ಅದರಿಂದ ಉಪಯೋಗ ಏನಿದೆ ಅನ್ನೋದು ಒಂದು ಕ್ಲಾರಿಟಿ ಬೇಕು. ಒಂದು ಸರಿಯಾಗಿ ಗೆಜೆಟೆಡ್ ನೋಟಿಫಿಕೇಷನ್ ಆಗಿಲ್ಲ. ನೆಕ್ಸ್ಟು ಬಫರ್ ಝೋನಲ್ಲಿ ಬರ್ತಾ ಇದೆ. ಇನ್ನೊಂದು ಮೇಜರಾಗಿ ನಮ್ಮದು ಮಲೆನಾಡು ಪ್ರದೇಶದಲ್ಲಿ, ಗುಡ್ಡಗಾಡು ಪ್ರದೇಶದಲ್ಲಿ ಮರ ಗಿಡಗಳು, ಕಾಫಿ ತೋಟಗಳು ಹೋದರೆ ಎಲ್ಲ ಲ್ಯಾಂಡ್ ಸ್ಲೈಡಿಂಗ್ ಆಗುತ್ತೆ. ಇದರಿಂದ ತೊಂದರೆ ಆಗೋದ್ರಿಂದ ತೊಂದರೆನೇ ಆಗುತ್ತೆ ಬಿಟ್ಟರೆ ಅನುಕೂಲ ಯಾರಿಗೂ ಇಲ್ಲ. ಸೊ ಇದು ಯಾವುದೋ ಪ್ರಭಾವಿಗಳ ಇದರಿಂದ ನಡೀತಾ ಇದೆ ಅನ್ನೋದು ಒಂದು ಅನುಮಾನ ಹುಟ್ಟಿದೆ ಎಲ್ಲರಿಗೂ. ನೆಕ್ಸ್ಟು ಚಿಕ್ಕಮಗಳೂರು ಟು ಮಲ್ಲಂದೂರಿಗೆ ಎಷ್ಟು ಕಿಲೋಮೀಟ್ರ್ ಇದೆ? 17, maximum 18 kilometre ಇದೆ. ಇವ್ರು ಮಾಡ್ತಿರೋದೇನು, ಚಿಕ್ಕಮಂಗ್ಳೂರಿಂದ ಆಲ್ದೂರಿಗೆ ಲೈನ್ ಬಂದಿದೆ, ಅದರಿಂದ ಮತ್ತೆ ಮಲ್ಲಂದೂರಿಗೆ ವಾಪಸ್ 22 ಕಿಲೋಮೀಟರ್ ಲೈನ್ ಎಳೀತಾ ಇದ್ದಾರೆ. ಇದು ಯಾವ ರೀತಿ ಪ್ರಾಜೆಕ್ಟ್ ಮಾಡಿರೋದು ಇದು? ಇದರಿಂದ ಉಪಯೋಗ ಏನಿದೆ ಗೊತ್ತಿಲ್ಲ. ನೆಕ್ಸ್ಟು ಇಲ್ಲಿ ಅದು ರೈತರ ಜಮೀನುಗಳಿಗೆ ಬಂದುಬಿಟ್ಟು ನಿಮ್ಮದು ಈಗ ಆಲ್ರೆಡಿ ಇವರು ರಾಜೇಂದ್ರ ಅಣ್ಣ ಹೇಳ್ದಾಗೆ 9 ಜನ ಕೋರ್ಟಲ್ಲಿ ಇದು ಸ್ಟೇಟಸ್ ಕೋ ಆಗಿದೆ. ಕೋರ್ಟಲ್ಲಿ ಇದ್ದಿದ್ದು ಕೂಡ ಇಲ್ಲಿ ಬಂದುಬಿಟ್ಟು ಜನಗಳಿಗೆ ಮಿಸ್ಗೈಡ್ ಮಾಡಿಬಿಟ್ಟು ಅವ್ರದ್ದು ವೆಕೇಟ್ ಆಗಿದೆ, ಅದು ನೀವು ನಾವು ಪಕ್ಕದವ್ರದೆಲ್ಲ ಮಾಡಾಗಿದೆ, ವರ್ಕ್ ಮಾಡಾಗಿದೆ, ನೀವು ಬಿಟ್ಕೊಡ್ಬೇಕು, ನೀವು ಬಿಡಲಿಲ್ಲ ಅಂದ್ರೆ ನಾವು ಮಾಡ್ತೀವಿ, ನಮಗೆ ಗೊತ್ತು ಅಂತ ಹೇಳ್ಬಿಟ್ಟು ನಮ್ಮ ಜಮೀನಲ್ಲೂ ಕೂಡ ಬಂದು ಮಾರ್ಕ್ ಮಾಡಿ ಹೋಗಿದ್ದಾರೆ. ಇದರಿಂದ ಅನಾನುಕೂಲ ಆಗ್ತದೆ. ಸೊ ಇದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಲೇಬೇಕು. ಇನ್ನೊಂದು ಮಲ್ಲಂದೂರಿಗೆ ಆಲ್ರೆಡಿ ಎಕ್ಸ್ಪ್ರೆಸ್ ಲೈನ್ ಇದೆ, ಕಾಮನ್ ಲೈನ್ ಹೋಗಿದೆ, ಇನ್ನೊಂದು ಡೊಮೆಸ್ಟಿಕ್ ಲೈನ್ ಇದೆ, ಅದು ಕೂಡ 3 ಲೈನ್ ಇದೆ. 4ನೇ ಲೈನ್ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ನಮ್ಮ ಆಲ್ದೂರು ಭಾಗದ ಎಲ್ಲ ರೈತರಿಂದ ಕೂಡ ವಿರೋಧ ಇದೆ. ಇದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಲೇಬೇಕು.